ತಾವು ಇಷ್ಟು ದೊಡ್ಡ ಸಂಖ್ಯೆಯಲ್ಲಿ ತಮ್ಮ ನೆಲ, ತಮ್ಮ ಭಾಷೆ, ತಮ್ಮ ಸಂಸ್ಕೃತಿ ಇದನ್ನೆಲ್ಲ ಉಳಿಸ್ಕೊಳ್ಬೇಕು ಅಂತ ಹೇಳಿ ಇಲ್ಲಿ ಬಂದಿದ್ದೀರಿ. ನಿಮ್ಮೆಲ್ಲರೂ ಕೂಡ ನನ್ನ ಸಾಷ್ಟಾಂಗ ನಮಸ್ಕಾರಗಳನ್ನ ತಿಳಿಸ್ತೇನೆ. ನಾನು ಆಗಾಗ ಒಂದು ಮಾತು ಹೇಳ್ತಾ ಇರ್ತೀನಿ, "If you forget the root, you will not get the fruit" ಅಂತ. ಸೊ ಹಂಗೆ ನೀವು ನಿಮ್ಮ ಪರಂಪರೆ, ನಿಮ್ಮ ಭೂಮಿ, ನಿಮ್ಮ ಭಾಷೆ, ನಿಮ್ಮ ಸಂಸ್ಕೃತಿ ಉಳಿಸ್ಕೊಳ್ಳಿಕ್ಕೆ ಇವತ್ತು ನೀವೆಲ್ಲರ ಹಿರಿಯರು ಈ ಕುಂದಾಪುರದ ಕನ್ನಡ ಹಬ್ಬವನ್ನ ಬೆಂಗಳೂರಿನಲ್ಲಿ ಆಚರಣೆ ಮಾಡಿ ನಿಮ್ಮ ಸಾಂಸ್ಕೃತಿಕವಾದಂತಹ ಕಲೆಯನ್ನ ಎತ್ತಿ ತೋರಿಸ್ತಾ ಇದ್ದೀರಿ. ನಾನು ಅನೇಕ ಸಂದರ್ಭದಲ್ಲಿ ಒಂದು ಮಾತು ಕೂಡ ಹೇಳಿದ್ದೇನೆ, ದೇವರು ವರನೂ ಕೊಡುವುದಿಲ್ಲ, ಶಾಪನೂ ಕೊಡುವುದಿಲ್ಲ, ಅವಕಾಶ ಮಾತ್ರ ಕೊಡ್ತಾನೆ ಅಂತ ಹೇಳಿ. ಹಂಗೆ ನಿಮ್ಮೆಲ್ಲ ಸಂಘಟನೆಯವರು ಇಂಥ ಒಂದು ಕುಂದಾಪುರದ ವೈಭವನ್ನ ಈ ಬೆಂಗಳೂರು ನಗರದಲ್ಲಿ ಆಚರಣೆ ಮಾಡಿ ನಿಮ್ಮನ್ನೆಲ್ಲ ಒಟ್ಟಿಗೆ ಸೇರಿಸಿ ನಾವು ಕರ್ನಾಟಕದ ಹೃದಯ ಭಾಗದಲ್ಲಿ ಇದ್ದೇವೆ ಅಂತ ತೋರಿಸ್ತಾ ಇದ್ದಾರಲ್ಲ, ಇದು ಬಹಳ ವಿಶೇಷ. ಅಸೆಂಬ್ಲಿಲಿ ನಾನು ಬೆಂಗಳೂರಿನ ಗ್ರೇಟರ್ ಬೆಂಗಳೂರು ಮಾಡಬೇಕು ಅಂತ ಹೇಳಿ ಹೊರಟಿ ತೀರ್ಮಾನ ಮಾಡಿದ್ದೇನೆ. ಈ ಆಡಳಿತಕ್ಕೋಸ್ಕರ ಐದು ಭಾಗವಾಗಿ ವಿಂಗಡಣೆ ಮಾಡಿದ್ದೇನೆ. ಕೆಲವರೆಲ್ಲ ಟೀಕೆ ಮಾಡಿದ್ರು, ಕನ್ನಡಿಗರ ಭೂಮಿನ ನೀನು ಭಾಗ ಮಾಡ್ತಾ ಇದೆಯಾ, ಕನ್ನಡಿಗರಿಗೆ ಅವಕಾಶ ಇಲ್ಲ ಅಂತ ಪರಿಸ್ಥಿತಿ ಬರ್ತದೆ ಅಂತ ಹೇಳಿ. ಅದಕ್ಕೆ ನಾನು ಹೇಳಿದೆ, ನೀವು ಮೂರ್ಖರು, ಈ ಬೆಂಗಳೂರು ಕರ್ನಾಟಕ ರಾಜ್ಯದ ಎಲ್ಲ ಜನತೆಯ ಹೃದಯ ಭಾಗ ಇದು ಅಂತ ನಾನು ಯಾವತ್ತು ಹೇಳ್ತೇನೆ. ಹಂಗೆ ಬೆಂಗಳೂರು ಬರೀ ಬೆಂಗಳೂರಿನಲ್ಲಿರೋರಲ್ಲ, ಇಲ್ಲ ನಾವು ಬೆಂಗಳೂರು ಜಿಲ್ಲೆಯವರು ಮಾತ್ರ ಅಲ್ಲ, ದಕ್ಷಿಣ ಕನ್ನಡ ಜಿಲ್ಲೆ, ಉಡುಪಿ, ಗುಲ್ಬರ್ಗ, ರಾಯಚೂರು ಎಲ್ಲ ಭಾಗದ ಜನರ ಹೃದಯನೇ ಈ ಬೆಂಗಳೂರು ಕೇಂದ್ರ ಸ್ಥಳ. ಆದ್ರಿಂದ ನೀವು ಯಾರು ನಾನು ಹೊರಗಡೆ ಊರಿನಲ್ಲಿರೋನು ಇಲ್ಲಿ ಬಂದ್ಬಿಟ್ಟಿದ್ದೀನಿ ಅಂತ ಭಾವನೆ ಬೇಡ. ಇದು ನಿಮ್ಮ ರಾಜ್ಯ, ನಿಮ್ಮ ರಾಜ್ಯದ ಕೇಂದ್ರ ಸ್ಥಳ. ಇದನ್ನ ತಾವೆಲ್ಲ ಕಾಪಾಡ್ಕೊಂಡು ಹೋಗ್ಬೇಕು. ಎಲ್ಲ ಭಾಷೆನ ಯಾರಲ್ಲಿ ಬಂದು ವಾಪಸ್ ಹೋಗುದಿಲ್ಲ. ಈಗ ನೋಡಿ, ಪ್ರಕಾಶ್ ಹೆಗ್ರು ಹೋಗೋ ಊರಲ್ಲಿದ್ದಾರೆ, ಇಲ್ಲೇ ಮನೆ, ಇಲ್ಲೇ ಮಠ, ಇಲ್ಲೇ ವ್ಯಾಪಾರ, ಇಲ್ಲೇ ವ್ಯವಹಾರ. ಯಾರು ಬೆಂಗಳೂರು ಬರುವುದಿಲ್ಲ. ಯಾವ ಜಡ್ಜ್ ಬರ್ಲಿ, ಯಾವ ಲಾಯರ್ ಬರ್ಲಿ, ಯಾವ ಹೋಟೆಲ್ ಬರ್ಲಿ, ಯಾರು ಇಲ್ಲ. ನಾನು ಎಲ್ಲ ಕಂಪ್ಲೀಟ್ ಅನುಕೂಲಸ್ಥರೆಲ್ಲ ನಮ್ಮ ಕರಾವಳಿ ಪ್ರದೇಶ, ನಾರ್ತ್ ಕೆನರಾ, ಸೌತ್ ಕೆನರಾ, ಉಡುಪಿ ಎಲ್ಲ ಬಿಟ್ಬಿಟ್ಟು ಮುಂಬೈ, ಸೌದಿ ಅರೇಬಿಯಾ, ಬೇರೆ ಬೇರೆ ಕಡೆ ಎಲ್ಲ ಹೊರಟೋಗಿದ್ದಾರೆ ಉದ್ಯೋಗಕ್ಕೋಸ್ಕರ. ಅತಿ ಹೆಚ್ಚು ಸಂಸ್ಥೆಗಳು, ಬ್ಯಾಂಕ್ಗಳು, ಪ್ರವಾಸ ಕೇಂದ್ರಗಳು, ದೇವರ ಸನ್ನಿಧಿಗಳು ಎಲ್ಲ ಕೂಡ ಅಲ್ಲೇ ಇದೆ. ಅದಕ್ಕೆ ನಾನು ಈಗಾಗಲೇ ಅಸೆಂಬ್ಲಿ ಘೋಷಣೆ ಮಾಡಿದ್ದೇನೆ, ಮುನ್ನೂರ ನಲವತ್ತು ಕಿಲೋಮೀಟರ್ ಇರುವಂತಹ ಪ್ರವಾಸಿ ಪ್ರವಾಸಕ್ಕೆ ಏನು ಕರಾವಳಿ ಪ್ರದೇಶದಲ್ಲಿ ಒಂದು ಪ್ರತ್ಯೇಕವಾದಂತಹ ಟೂರಿಸಂ ಪಾಲಿಸಿಯನ್ನ ಮೊದಲು ಮಾಡ್ತೇನೆ ಅಂತ ಹೇಳಿದ್ದಾರೆ, ಘೋಷಣೆ ಮಾಡ್ತೇನೆ. ಆ ಟೂರಿಸಂ ಪಾಲಿಸಿ ಆದ್ಮೇಲೆ ವಿಮಾನ ನಿಲ್ದಾಣದ ಬಗ್ಗೆ ಚರ್ಚೆ ಮಾಡೋಣ. ಏಕೆಂದ್ರೆ ನಿಮ್ಮನ್ನ ಬೇಕು, ನಿಮ್ಮ ಕರಾವಳಿ ಪ್ರದೇಶದಿಂದ ಹೊರಗಡೆ ಬರೋದನ್ನ ನಿಲ್ಲಿಸಬೇಕು, ಅಲ್ಲೇ ಉದ್ಯೋಗಗಳನ್ನ ಸೃಷ್ಟಿ ಮಾಡಬೇಕು, ಅಲ್ಲೇ ನಿಮ್ಮ ಪರಂಪರೆ ಇತಿಹಾಸವನ್ನ ಈ ದೇಶಕ್ಕೆ, ಈ ರಾಷ್ಟ್ರಕ್ಕೆ ಪರಿಚಯ ಮಾಡಬೇಕು. ಅದಕ್ಕೆ ನಾವೆಲ್ಲ ಸೇರಿ ಕೆಲಸ ಮಾಡೋಣ. ಆದ್ರಿಂದ ನಾನು ಇಲ್ಲಿ ಬಂದಿರೋದು ಒಂದು ಮಾತು ಹೇಳಲಿಕ್ಕಷ್ಟೇ. ಈ ಡಿ ಕೆ ಶಿವಕುಮಾರ್ ಉಡುಪಿಯ ಕುಂದಾಪುರ ಜನತೆಯ ಜೊತೆಯಲ್ಲಿ ಇದ್ದಾನೆ ಅಂತ ಹೇಳಲಿಕ್ಕೆ ನಾನು ಇಲ್ಲಿ ಬಂದಿದ್ದೇನೆ. ಇನ್ನೇನಿಲ್ಲ, ಆಶೀರ್ವಾದ ನಿಮ್ದಿರ್ಲಿ, ನನ್ನ ಸಹಕಾರ ನಿಮ್ ಜೊತೆ ಇರ್ತದೆ. ಒಳ್ಳೇದಾಗ್ಲಿ ನಿಮ್ಗೆ. ಪಾರಂಪರಿಕವಾಗಿ, ಐತಿಹಾಸಿಕವಾಗಿ ಆ ಸೌಂದರ್ಯ, ಆ ಕಲೆ, ಸಾಹಿತ್ಯ ಎಲ್ಲ ಕೂಡ ನಿಮ್ಮ ಮೈಗೂಡಿಸ್ಕೊಂಡಿದೆ ಪ್ರತಿಯೊಬ್ಬರಲ್ಲೂ ಕೂಡ. ಬರೀ ಮಂಗಳೂರು ಮೀನ್ ಅಂತಿದ್ರು, ಮಂಗಳೂರಲ್ಲ, ಇಡೀ ನಿಮ್ಮ ಕರಾವಳಿ ಪ್ರದೇಶದ ಏನು ನಮ್ಮ ಸಾಹಿತ್ಯ ಸಂಸ್ಕೃತಿ ಇದೆಯಲ್ಲ, ಎಲ್ಲ ಕಾಲದಲ್ಲೂ ಕೂಡ ಆರ್ಥಿಕ ಮೆಡಿಕಲ್ ಕಾಲೇಜ್ ಮಾತಾಡ್ತಾ ಇದ್ದೀವಿ. ಬರೀ ಉಡುಪಿ ಒಂದು ಪಂಚಾಯತಿಯಲ್ಲೇ ಮೂರು ಮೆಡಿಕಲ್ ಕಾಲೇಜ್ ಇದೆ. ಅತಿ ಹೆಚ್ಚು ಶಿಕ್ಷಣಕ್ಕೆ ಬಹಳ ಪ್ರಸಿದ್ಧವಾದಂತಹ ಈ ನಿಮ್ಮ ಕರಾವಳಿ ಪ್ರದೇಶದ ಇತಿಹಾಸನ ನಾನಿಲ್ಲಿ ಚರ್ಚೆ ಮಾಡಕ್ಕೆ ಹೋಗುವುದಿಲ್ಲ. ನಿಮ್ಮ ಬುದ್ಧಿವಂತಿಕೆ ಬಗ್ಗೆ, ಪ್ರಜ್ಞಾವಂತಿಕೆ ಬಗ್ಗೆ, ನಿಮ್ಮಲ್ಲಿರುವಂತ ಶಕ್ತಿ ಬಗ್ಗೆ ನಾವು ಯಾರು ಕೂಡ ಚರ್ಚೆ ಮಾಡಕ್ಕೆ ಹೋಗುದಿಲ್ಲ. ಅತಿ ವಿದ್ಯಾವಂತರಿದ್ದೀರಿ, ಬುದ್ಧಿವಂತರಿದ್ದೀರಿ. ನಿಮ್ಗೆ ಒಳ್ಳೇದಾಗ್ಲಿ. ನಿಮ್ ಜೊತೆ ನಾನಿದ್ದೇನೆ. ಜಾಸ್ತಿ ಹೊತ್ತು ಇರಬೇಕು ಅಂತ ಆಸೆ, ನನಗೆ ಅನೇಕ ಕಾರ್ಯಕ್ರಮ ಇದೆ, ಕ್ಷಮಿಸಬೇಕು. ಎಲ್ಲ ಸಂಘಟನೆಗಾರರಿಗೆ ಬಹಳ ದಿನದಿಂದ ಈ ಕನ್ನ ಕುಂದಾಪುರದ ಕನ್ನಡದ ಹಬ್ಬವನ್ನ ಆಚರಣೆ ಮಾಡ್ತಾ ಇದ್ದೀವಿ. ಪ್ರತಿ ವರ್ಷ ಕೂಡ ಮಾಡಿ. ನಾನು ಕೂಡ ಈ ವರ್ಷ ನಾನು ಮೈಸೂರಿನಲ್ಲಿ ನಮ್ಮ ಇದನ್ನ ಮಾಡಬೇಕು ಅಂತೇಳಿ ಗಮನ ಮಾಡಬೇಕು ಅಂತ ಅನೌನ್ಸ್ಮೆಂಟ್ ಮಾಡಿದ್ದೆ. ಚೀಫ್ ಮಿನಿಸ್ಟರ್ ಇಲ್ಲ, ಮಧ್ಯದಲ್ಲಿ ಮಾಡೋಣ, ಆ ಗಡಿಬಿಡಿಯಲ್ಲಿ ಮಾಡೋದು ಬೇಡ ಅಂತ ಹೇಳಿದ್ರು. ಹಂಗೆ ನಿಮ್ಮಲ್ಲಿ ಇರುವಂತ ಯಕ್ಷಗಾನ, ನಿಮ್ಮಲ್ಲಿರುವಂತ ಪರ ನಾಟಕಗಳು, ನಿಮ್ಮಲ್ಲಿ ಇರುವಂತ ಸಾಹಿತ್ಯ ಇವೆಲ್ಲ ಕೂಡ ಅಳಿಸಿ ಹೋಗಬಾರದು. ಅದಕ್ಕೆ ನೀವೇನು ಕೆಲವು ಬೇಡಿಕೆಗಳನ್ನ ನನ್ನ ಮುಂದೆ ಇಟ್ಟಿದ್ದೀರಿ, ಅದನ್ನೆಲ್ಲ ಕೂಡ ಖಂಡಿತ ನಾನು ಗಮನಿಸ್ತೇನೆ ಅನ್ನೋ ಮಾತನ್ನ ಹೇಳಿ, ವಿಮಾನ ನಿಲ್ದಾಣ ಒಂದು ಬಿಟ್ಟು ಫಸ್ಟ್ ಪ್ರವಾಸಿ ಕೇಂದ್ರ ಮಾಡೋಣ, ಆಮೇಲೆ ಪ್ರವಾಸಿ ಪಾಲಿಸಿ ಮಾಡೋಣ, ಆಮೇಲೆ ಮಿಕ್ಕಿದ ಯೋಚನೆ ಮಾಡೋಣ. ನಾನು ಬಂದು ಮತ್ತೆ ಭೇಟಿ ಮಾಡಿ ಅಂತ ಹೇಳಿ ನನ್ನ ಮಾತು ಮುಗಿಸ್ತೇನೆ. ನಾನು ಹೋಗ್ತಾ ಇದ್ದೀನಿ, ಕ್ಷಮಿಸಬೇಕು, ವೇದಿಕೆಯವರು ಕ್ಷಮಿಸಬೇಕು. ನಮಸ್ಕಾರ.